ಕಾರ್ಯಕ್ರಮ ಗಿಡಕ್ಕೆ ನೀರನ್ನು ಎರೆಯುವುದರ ಮುಖಾಂತರವಾಗಿ ಆರಕ್ಷಕ ಉಪನಿರೀಕ್ಷಕರು ಅರುಣ್ ಸರ್ ಪ್ರಾರಂಭ ಮಾಡಿದರೆ. ಜೋರಾದ ಚಪ್ಪಾಳೆ.
ವೇದಿಕೆ ಮೇಲೆ ಕೂತಿರೋ ಎಲ್ಲ ಗಣ್ಯರಿಗೂ ವಂದನೆ ತಿಳಿಸ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ನಾವೇನೇನು ಹೇಳ್ಬೇಕು ಅದನ್ನೆಲ್ಲ ನಮ್ಮ ಜಗಣ್ಣ ಆಗಿರ್ಬೋದು, ನಮ್ಮ ಸಾರ್ ಆಗಿರ್ಬೋದು, ನಮ್ಮ ಅರುಣ್ ಸರ್ ಆಗಿರ್ಬೋದು ಎಲ್ಲ ಹೇಳಿದ್ದಾರೆ. ಸಮಯದ ಅಭಾವ ಇರೋದ್ರಿಂದ ಕ್ರೀಡಾಪಟುಗಳು ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿನ ಕೇವಲ ಒಂದು ದಿನಕ್ಕೆ ಮಾತ್ರ ಅಲ್ಲ, ವರ್ಷದ ಮುನ್ನೂರ ಅರವತ್ತೈದು ಮುನ್ನೂರ ಅರವತ್ತಾರು ದಿನಗಳನ್ನು ನಾವು ಅವ್ರನ್ನ ಸ್ಮರಿಸ್ತಾ ಅಂತ ಕೆಲಸ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹನೀಯರ ಆಶೋತ್ತರಗಳನ್ನ ಏನ್ ಈಡೇರಿಸಬೇಕದು ಅದು ನಮ್ಮ ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಹಾಗೆ ಕ್ರೀಡಾಪಟುಗಳು ಕೂಡ ಶುಭ ಆಗ್ಲಿ, ಒಳ್ಳೇದಾಗ್ಲಿ. ಒಂದೆರಡು ಮಾತಾಡೋದಕ್ಕೆ ಧನ್ಯವಾದಗಳು. ಜೈ ಭೀಮ್.
ನಡೀತಾ ಇದೆ. ನಾವು ಸಡನ್ ಆಗಿ ನಾವು ಶ್ರೀಮಂತರಾಗ್ಬಿಡೋಣ, ದುಡ್ಡು ಮಾಡ್ಬಿಡೋಣ, I P L ದುಡ್ಡು ಗೆದ್ದು ಬಿಡೋಣ ಅಂತ ಏನಾದ್ರು ನಾವು ಎಲ್ಲಾದ್ರೂ ಹೋಗಿ ಬೆಟ್ಟಿಂಗು ಅಥವಾ ಅಪ್ಲಿಕೇಶನ್ ಅಲ್ಲಿ, ಆನ್ಲೈನ್ ಅಲ್ಲಿ ಅಥವಾ ಸ್ನೇಹಿತರ ಹತ್ರ ನಾವೇನಾದ್ರು ಕಟ್ಟಿದ್ರೆ ಇಲ್ಲಿವರೆಗೂ ಗೆದ್ದು ಯಾವ್ದೋ ಕಾರು, ಯಾವ್ದೋ ಒಂದು ಸೈಟು, ಯಾವ್ದೋ ಒಂದು ಮನೆ, ಹೆಂಡತಿ ಒಂದು ಒಡವೆ ಮಾಡ್ಕೊಂಡ್ರೆ ಎಲ್ಲೂ ನೋಡ್ಲಿಲ್ಲ. ಹೆಂಡತಿ ಒಡವೆ ಕಿತ್ಕೊಂಡು ಹಳೆ ಐಟಮ್ ನೋಡಿದೀವಿ, ಸೈಟ್ ಮಾರ್ದವ್ರು ನೋಡಿದೀವಿ, ಜಮೀನ್ ಮಾರ್ದವ್ರು ನೋಡಿದೀವಿ, ಮನೆಯನ್ನು ಹಾಳು ಮಾಡ್ಕೊಂಡು ಸಂಸಾರವನ್ನು ಹಾಳು ಮಾಡ್ಕೊಂಡವ್ರನ್ನ ನೋಡಿದೀವಿ. ದಯವಿಟ್ಟು ಆ ರೀತಿ ಶ್ರೀಮಂತಿಕೆ ಬೇಡ ನಮಗೆ. I P L ನಡೀತಾ ಐತೆ, ಎಲ್ಲ ಯುವಕರಲ್ಲಿ ಒಂದು ನಮ್ಮಲ್ಲಿ ನೆನಪಿರ್ಬೇಕು. ಈ ಒಂದು ಎಷ್ಟೋ ಒಂದು ನಮ್ಗೆ ಗೊತ್ತಿದ್ದನೋ ಗೊತ್ತಿದ್ದೋ ಒಂದು ಆ ನಮ್ಮ ಸ್ನೇಹಿತರಿಂದನೋ ಆ ಒಂದು ಅಭ್ಯಾಸಕ್ಕೆ ಹೋಗ್ಬಿಡ್ತೀವಿ ನಾವು. ಸ್ಟಾರ್ಟಿಂಗ್ ಸ್ವಲ್ಪ ಏನೋ ಬರ್ಬೋದು, ನಂತರ ಇನ್ನೂ ಬರುತ್ತೆ ಇನ್ನೂ ಬರುತ್ತೆ ಅಂತ ಜಾಸ್ತಿ ಕಟ್ತೀವಿ. ನಂತರ ನಮಗೆ ಅದೇ ರೀತಿ ಸ್ವಲ್ಪ ದುಡ್ಡು ಹೋಗುತ್ತೆ. ಕಳ್ಕೊಂಡಿರ್ತಕ್ಕಂಥ ದುಡ್ಡು ಬರಲಿ ಬರಲಿ ಅಂತ ನಾವು ಆಟವನ್ನ ಮುಂದುವರಿಸ್ತಾ ಹೋಗ್ತೀವಿ. ಇಡೀ ಜೀವನನೇ ನಾವು ನಮ್ಮ ಇಡೀ ನಾವೇನು ಸಂಪಾದನೆ ಮಾಡಿರ್ತೀವಿ, ನಮ್ಮ ಹತ್ರ ಇರ್ತಕ್ಕಂಥ ಹಣ ಮತ್ತೊಂದು ಎಲ್ಲ ಕೂಡ ಹೋಗ್ತದೆ. ಸ್ನೇಹಿತರ ಹತ್ರ ಸಾಲ ಮಾಡ್ತೀವಿ, ಯಾವುದೋ ಸಂಘಗಳಲ್ಲಿ ಸಾಲ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಎಲ್ಲರೂ ಕೂಡ ಅದೆಲ್ಲ ಇಲ್ಲಿವರೆಗೂ ಗೆದ್ದಂತನ್ನ ನಾವೆಲ್ಲೂ ಕೂಡ ನೋಡಲಿಲ್ಲ. ಯಾರೋ ಒಬ್ಬ ವಿದ್ವಾನ್ ನೂರಲ್ಲಿ ಸಾವಿರದಲ್ಲಿ ಒಬ್ಬ ಇರ್ಬೋದು, ಅಂಥದ್ದನ್ನ ನಾವು ಮಾಡ್ಕೊಳ್ಳೋದಕ್ಕೆ ಹೋಗೋದು ಬೇಡ. ಇಂಥ ಒಂದು ಗ್ರಾಮೀಣ ಏನು I P L ನಡೀತಾ ಇದೆ, ನೋಡೋಣ, ಎಂಜಾಯ್ ಮಾಡೋಣ, ಅದನ್ನ ನಾವು ಕೂಡ ಗ್ರೌಂಡ್ ಅಲ್ಲಿ ಆಡೋಣ. ಈ ರೀತಿ ಕಬಡ್ಡಿ ಪಂದ್ಯಾವಳಿಗಳನ್ನ ನಾವು ಆಟ ಆಡೋಣ. ಅದರಿಂದ ನಮ್ಗೇನ್ ಸಂತೋಷ ಸಿಗುತ್ತೆ ಅಥವಾ ನಮ್ಗೆ ಯುವಕರಿಗೆ ಏನ್ ಮುಂದುವರಿ ಮುಂದುವರಿತಕ್ಕಂಥ ಒಂದು ಸ್ಫೂರ್ತಿ ಸಿಗುತ್ತೆ, ಅದನ್ನ ಮಾಡಬೇಕೇ ಹೊರತು ಅದರಿಂದ ಲಾಭ ಮಾಡಿ ಅನ್ಯ ಮಾರ್ಗದಲ್ಲಿ ನಾವು ಸಂಪಾದನೆ ಮಾಡ್ತೀವಿ ಅಂತ ಹೋಗೋದು ಬೇಡ ಅಂತ ಈ ದಿನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜಯಂತಿ ದಿನ ಅವರಿಗೆ ಪುಷ್ಪಾರ್ಚನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಶಾಂತಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೇ ರೀತಿ ಕಾರ್ಯಕ್ರಮವನ್ನು ಮುಂದಿನ ವರ್ಷ ಕೂಡ ಮಾಡಿ ಇನ್ನೂ ಯಶಸ್ವಿಯಾಗಿ ಮಾಡೋಣ, ನಮ್ಮ ಸಹಕಾರವನ್ನು ಕೂಡ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಬಹಳ ಒಂದು ಉತ್ಸುಕತೆಯಿಂದ ಅಂಬೇಡ್ಕರ್ ಜಯಂತಿಗೆ ಒಂದು ಗ್ರಾಮೀಣ ಕ್ರೀಡೆಯನ್ನ ಆಡಿಸಿ ಒಂದು ಇಲ್ಲಿನ ಯುವಕರಿಗೆ ಮತ್ತೆ ಹೊರಗಡೆಯಿಂದ ಯುವಕರನ್ನ ಕರೆಸಿ ಒಂದು ಉತ್ಸಾಹ ಪೂರಕ ಪೂರಕವಾದಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ಏನು ಈ ಒಂದು ಅಂಬೇಡ್ಕರ್ ಯುವಕರ ತಂಡ, ಯುವಕರ ಸಂಘ ಈ ದಿನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಬಹಳ ಒಂದು ಸಂತೋಷವಾದಂತಹ ಒಂದು ಕಾರ್ಯಕ್ರಮ. ಮತ್ತೆ ಇಲ್ಲಿನ ಜನಗಳಿಗೆ ಈ ರೀತಿ ಒಂದು ಗ್ರಾಮೀಣ ಪ್ರತಿಭೆಯನ್ನ ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಬಹುಶಃ ಅಂಬೇಡ್ಕರ್ ಅನ್ನೋ ಒಬ್ಬ ಮಹಾನ್ ಇಷ್ಟು ಒಂದು ನಿರ್ಭೀತಿಯಿಂದ ನಾವು ಇರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ. ಯಾಕೆಂತಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಲ್ಲಿ ನಮ್ಮಲ್ಲಿ ಏನು ಸಂವಿಧಾನ ಜಾರಿಗೆ ಬಂತು, ಆ ಒಂದು ಸಂವಿಧಾನ ನಮಗೆ ಎಷ್ಟು ಒಂದು ಸ್ವಾತಂತ್ರ್ಯ, ಒಂದು ಎಷ್ಟು ಒಂದು ಸಮಾನತೆ, ಎಲ್ಲಾ ರೀತಿಯ ಒಂದು ಒಂದು ಭಾರತೀಯರಿಗೆ ನಾವು ಆ, ಅಭಿವೃದ್ಧಿ ಆಗೋ ರೀತಿ ಒಂದು ಸಂವಿಧಾನವನ್ನ ನಮಗೆ ತಂದುಕೊಟ್ಟಿದ್ದಾರೆ. ಅಂಬೇಡ್ಕರ್ ಜಯಂತಿ ದಿನ ನಾವು ಒಂದು ಮಾತನ್ನ ನೆನಪು ಮಾಡ್ಕೋಬೇಕು. ಕೇವಲ ಯಾವುದೇ ಒಂದು ಜನಾಂಗಕ್ಕೆ ಖಂಡಿತವಾಗ್ಲೂ ಮೀಸಲಾದ ಅಲ್ಲ ಅವರು. ಪ್ರತಿಯೊಬ್ಬ ಜನಾಂಗಕ್ಕೂ ಕೂಡ, ಪ್ರತಿಯೊಬ್ಬ ಬಡವನಿಗೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಒಳ್ಳೆಯದನ್ನ ಮಾಡಬೇಕು ಅಂತ ಒಂದು ಸಂವಿಧಾನವನ್ನ ಜಾರಿಗೆ ತಂದಿದ್ದಾರೆ. ನಾವು ಎಲ್ಲೋ ಒಂದು ಟೈಮ್ ಅನ್ಕೋತೀವಿ, ನಾವು ಯಾವುದೋ ಒಂದು ಜನಾಂಗಕ್ಕೆ ಮೀಸಲಾದವರು ಅಂತ. ಖಂಡಿತವಾಗ್ಲೂ ಇಲ್ಲ. ಸಾವಿರದ ಒಂಬೈನೂರ ಐವತ್ತರ ಅವರ ಒಂದು ಆ, ಸಂಸತ್ತಲ್ಲಿ ಒಂದು ಸಚಿವರಾದಂತಹ ಸಂದರ್ಭದಲ್ಲಿ ರಾಜೀನಾಮೆ ಕೊಡ್ತಾರೆ. ಯಾವ ಉದ್ದೇಶ ಕೊಡ್ತಾರೆ ಅಂತಂದ್ರೆ ವೈಯಕ್ತಿಕ ಯಾವುದೇ ವಿಚಾರಕ್ಕೆ ಯಾವುದೇ ಒಂದು ಜನಾಂಗಕ್ಕೆ ಕೊಡಲಿಲ್ಲ, ಒಂದು ಮಹಿಳಾ ಮೀಸಲಾತಿಯನ್ನು ತರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಒಂದು ರಾಜೀನಾಮೆಯನ್ನು ಕೊಡ್ತಾರೆ. ಅಂತಂದ್ರೆ ನಾವು ಇವನ್ನ ಯಾವುದೇ ಒಂದು ಜನಾಂಗಕ್ಕೆ ನಾವು ಮೀಸಲಿಡಬಾರ್ದು. ಪ್ರತಿಯೊಬ್ಬನಿಗೂ ಕೂಡ ಒಂದು ಏನು ಈ ಸಮಾಜದಲ್ಲಿ ಏನು ಮುಖ ಒಂದು ಆ, ಮು- ಆ, ಮುಖ್ಯ ಒಂದು ವಾಹಿನಿಗೆ ಬರಬೇಕು ಅಂತ ಒಂದು ಕೆಲಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ನಾವು ಇಲ್ಲಿವರೆಗೂ ಕೂಡ ಒಂದು ಮಹಿಳಾ ಮೀಸಲಾತಿಯನ್ನ ನಮ್ಮ ಸಂವಿಧಾನ ಒಂದು ಸಂಸತ್ತಲ್ಲಾಗ್ಬೋದು, ಒಂದು ವಿಧಾನಸಭೆಯಲ್ಲಾಗ್ಬೋದು, ಇನ್ನೂ ಕೂಡ ತರೋದಕ್ಕೆ ಆಗ್ತಾ ಇಲ್ಲ. ಅಂತ ಒಂದು ಮೀಸಲಾತಿಯನ್ನು ತರಬೇಕು, ಪ್ರತಿಯೊಬ್ಬ ಬಡವನಿಗೂ ಕೂಡ ನ್ಯಾಯ ಸಿಗಬೇಕು, ಈ ಸಮಾಜದಲ್ಲಿ ಬದುಕತಕ್ಕಂಥ ಪ್ರತಿಯೊಬ್ಬನು ಕೂಡ ಸಮಾನನಾಗಿ ಕಾಣಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಆ ಒಂದು ವೃತ್ತಿ ಆ ಒಂದು ಅದ್ಭುತವಾದಂತಹ ಒಂದು ನಮಗೆ ಒಂದು ಸಂವಿಧಾನವನ್ನ ಜಾರಿಗೆ ಮಾಡಿಕೊಟ್ರು. ಹಾಗಾಗಿ ನಾವೆಲ್ಲರೂ ಕೂಡ ಇಷ್ಟೊಂದು ನಿರ್ಭೀತಿಯಿಂದ ಪ್ರತಿಯೊಬ್ಬನು ಕೂಡ, ಒಬ್ಬ ಬಡವನು ಕೂಡ ದೇಶವನ್ನು ಆಳ್ತಕ್ಕಂಥ ಒಬ್ಬ ಪ್ರಧಾನಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಒಬ್ಬ ಮಹಿಳೆ ಕೂಡ ಆಗ್ಬೋದು ಅನ್ನೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರು ಬರೆದಂತ ಒಂದು ಸಂವಿಧಾನ ಕಾರಣ ಆಗಿದೆ. ಹಾಗಾಗಿ ಈಗಿನ ನಾವೆಲ್ಲ ಒಂದು ಜಯಂತಿಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಇನ್ನು ಮುಂದೆ ಒಂದಿನ ನನಗೆ ನನ್ನ ಒಂದು ಕಲ್ಪ- ಪರಿಕಲ್ಪನೆಯಲ್ಲಿ ಏನನ್ಸುತ್ತೆ ಅಂತಂದ್ರೆ, ನಿಜವಾಗ್ಲೂ ದೇವರನ್ನ ನಾವೆಲ್ಲೂ ಕೂಡ ನೋಡಿಲ್ಲ, ಭೂಮಿ ಮೇಲೆ ಬಂದಂತ ದೇವರನ್ನ ನೋಡಿಲ್ಲ, ದೇವರ ರೂಪದಲ್ಲಿ ಬಂದಂತ ಅಂಬೇಡ್ಕರ್ ಅವರನ್ನ ನಾವು ನೋಡಿದ್ದೀವಿ. ನಾವು ಅವ್ರನ್ನ ದೇವರ ಅಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥದ್ದು ತಪ್ಪಲ್ಲ ಅಂತ ನನ್ನ ಒಂದು ಭಾವನೆ. ಆ, ಇಷ್ಟು ಮಾತನ್ನ ಹೇಳ್ತಾ ನಮ್ಮ ಒಂದು ಯುವಕರ ಬಗ್ಗೆ ಮಾತಾಡಬೇಕು. ಏನು?